ಈ ಪ್ರತಿ ವರ್ಷದಂತೆ ಹೊಸ ಅಧ್ಯಕ್ಷರ ಆಯ್ಕೆಯಾಗಿ ಜುಲೈ ತಿಂಗಳಲ್ಲಿ ಅವರ ಇನ್ಸ್ಟಾಲೇಷನ್ ಕಾರ್ಯಕ್ರಮ ನಡೀತದೆ. ಸೊ ಈ ವರ್ಷ ಜುಲೈ 4ರಂದು, ಫಸ್ಟ್ ಥರ್ಸ್ಡೇ ಆಫ್ ಜುಲೈ ಅಂತ ನಮ್ಮ ರೋಟರಿ ಕ್ಲಬ್ಬಿನ ಪ್ರೋಟೋಕಾಲ್. ಸೊ ಜುಲೈ 4ರಂದು ಇನ್ಸ್ಟಾಲೇಷನ್ ಕಾರ್ಯಕ್ರಮ ಕೃಷ್ಣಾನುಗ್ರಹ ಸಭಾಭವನದಲ್ಲಿ ನಡೀಲಿಕ್ಕಿದೆ. ಸಂಜೆ 7 ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ ಶುರುವಾಗ್ತದೆ. ಈ ಕಾರ್ಯಕ್ರಮದ ಇನ್ಸ್ಟಾಲೇಷನ್ ಆಫೀಸರ್ ಆಗಿ ರಾಮಕೃಷ್ಣ ಅವರು, Rotarian major donor Ramakrishna, PK Ramakrishna ಅವರು ಮೈಸೂರಿನವರು. ಅವರು ಡಿಸ್ಟ್ರಿಕ್ಟ್ ಗವರ್ನರ್ ಎಲೆಕ್ಟ್ ಅವರು, ಅಂದರೆ ಮುಂದಿನ ಡಿಸ್ಟ್ರಿಕ್ಟ್ ಗವರ್ನರ್ ಆಗಲಿಕ್ಕಿದ್ದಾರೆ. ಹಾಗಾಗಿ ಅವರು ಬಂದು ಇನ್ಸ್ಟಾಲೇಷನ್ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕಿದ್ದಾರೆ. ಅವರ ಜೊತೆ ನಮ್ಮ AG ಅವರಾದ ಮೊಹಮ್ಮದ್ ಒಳವೂರ್ ಸರ್ ಅವರು ಬಂಟ್ವಾಳ ಕ್ಲಬ್ಬಿನವರು, ಅವರು ನಮಗೆ AG ಆಗ್ತಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಒಟ್ಟಿಗೆ ವಲಯ ಸೇನಾನಿಯಾಗಿ ಮನೋರಮ ಭಟ್, ನಮ್ಮ ಕ್ಲಬ್ಬಿನವರೇ ಆದ ಮನೋರಮ ಭಟ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಪಾಸ್ಟ್ ಪ್ರೆಸಿಡೆಂಟ್ಸ್, ನಮ್ಮ ರೋಟರಿ ಕ್ಲಬ್ಬಿನ ಎಲ್ಲ ಮೆಂಬರ್ಸ್, ಅವರ ಫ್ಯಾಮಿಲಿಯವರು, ಈ ತಾಲೂಕಿನ ಎಲ್ಲ ಮಿತ್ರರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ನೀವು ಕೂಡ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಪೂರ್ಣ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಅದೇ ರೀತಿಯಲ್ಲಿ ಮುಂದಿನ ವರ್ಷ ನಡೆಯುವಂಥ ಎಲ್ಲ ಕಾರ್ಯಕ್ರಮವನ್ನು ಕೂಡ ಒಂದು ಸಕ್ಸಸ್ ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ತಿದ್ದೇನೆ. ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ನನ್ನ ಆಮಂತ್ರಣಗಳು, ನಮ್ಮ ಕ್ಲಬ್ಬಿನ ಪರವಾಗಿ ನಮ್ಮ ಆಮಂತ್ರಣಗಳು.
ಇಲ್ಲ, ನಮ್ಮದ್ರಲ್ಲಿ ಮೇಯ್ನ್ ಆಗಿ ಎಜೆಂಡಾ ದಿವಸ ಅಷ್ಟೇ ಇರುವಂಥದ್ದು ಪ್ರತಿ ವರ್ಷವೂ. ಸೋಷಿಯಲ್ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ವರ್ಕ್ ಮಾಡೋದು. ಯಾಕೆಂತ ಹೇಳಿದ್ರೆ it should be completed within 90 minutes. ಆದ ಕಾರಣ ನಾವು ಫೆಲಿಸಿಟೇಷನ್ನು ಅಥವಾ ಏನಾದರೂ ಈ ಥರ ಸೋಷಿಯಲ್ ಪ್ರಾಜೆಕ್ಟ್ ಮಾಡಿದರೆ ಹೊತ್ತು ಜಾಸ್ತಿ ತಗೊಳ್ತದೆ. ಆ ದಿವಸ ಅದು 90 ನಿಮಿಷದ ಒಳಗಾಗಿ ಮುಗಿಲೇಬೇಕು, ಮುಗಿತಕ್ಕದ್ದು. ಮತ್ತೆ ವರ್ಷ ಪೂರ್ತಿ ಸಾರ್ವಜನಿಕ ಕೆಲಸಗಳನ್ನು ಮಾಡುವಂಥದ್ದು.
ಹೌದು, ಒಂದು ರೇಸ್ ಶುರು ಮಾಡಿದಾಗೆ.
ಒಂದ ಎರಡೋ ಮಾಡ್ಬೋದು, ಹೌದು, ಅದು ಅವರಿಗೆ ಬಿಟ್ಟಿದ್ದು ಅಧ್ಯಕ್ಷ.
ಹೌದು, ಅಷ್ಟೇ ಅಷ್ಟೇ. ಅವತ್ತು ಜಸ್ಟ್ ಶುರು ಮಾಡಿದಾಗೆ ನಂತರ ಇಡೀ ವರ್ಷ ವಿವಿಧ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಲಿಕ್ಕಿದೆ.
ಹೌದು.
ಈಗಾಗಲೇ ಅನಂತ ಭಟ್ ಸರ್ ಮತ್ತೆ ವಿದ್ಯಾಕುಮಾರ್ ಅವರು ಬಹಳ ಉತ್ತಮವಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಒಂದು ವರ್ಷ ಬಹಳ ಒಂದು ಸಕ್ಸಸ್ಫುಲ್ ಆಗಿ ಯಶಸ್ವಿಯಾಗಿ ಈ ನಡ್ಕೊಂಡು ಬಂದಿದೆ. ಹಾಗಾಗಿ ಅದು ಬೇರೆ ಬೇರೆ ಶಾಲೆಗಳ ಅಭಿವೃದ್ಧಿ ಇರ್ಬೋದು ಅಥವಾ ಸ್ಕಾಲರ್ಶಿಪ್ ಇರ್ಬೋದು ಅಂತ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಬಹಳ ಚೆನ್ನಾಗಿರುವಂತಹ ಪ್ರೋಗ್ರಾಮನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಒಂದು ವಿಶೇಷ ಶುಭಾಶಯಗಳು, ಅಭಿನಂದನೆಗಳನ್ನು ಹೇಳ್ತಾ, ಇವರು ಮಾಡಿರುವಂತಹ ಕಾರ್ಯಕ್ರಮಗಳೇ ಅನೇಕ ಇದೆ. ಹಾಗಾಗಿ ರೋಟರಿಯ ಪ್ರತಿ ವರ್ಷವೂ ನಡೆಯುವಂಥ ಕಾರ್ಯಕ್ರಮಗಳು ಅನೇಕ ಇದೆ. ಆ ಎಲ್ಲ ಕಾರ್ಯಕ್ರಮಗಳನ್ನು ಮುಂದುವರಿಸ್ತೇವೆ. ಮತ್ತು ಅದರ ಒಟ್ಟಿಗೆ ಈ ಕಾಲಕ್ಕೆ ಸರಿಯಾಗಿ ಕೆಲವು ಕಾರ್ಯಕ್ರಮಗಳ ಅವಶ್ಯಕತೆ. ಈಗ ಈ ವರ್ಷದಲ್ಲಿ ನಮಗೆ ನೀರಿನ ಸಮಸ್ಯೆ ಎಷ್ಟುಂಟು ಅಂತ ಗೊತ್ತಾಯಿತು. ಹಾಗಾಗಿ ಈ ರೈನ್ ವಾಟರ್ ಹಾರ್ವೆಸ್ಟಿಂಗ್, ಮಳೆ ಕೊಯ್ಲು, ಅದರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದೇವೆ. ಮತ್ತು ಶಾಲೆಗಳ ಅಭಿವೃದ್ಧಿ, ಈಗಾಗಲೇ ತುಂಬ ಶಾಲೆಗಳ ಅಭಿವೃದ್ಧಿಯನ್ನು ರೋಟರಿ ಅವರು ಮಾಡಿದ್ದಾರೆ. ಅನಂತ್ ಭಟ್ ಸರ್ ಲಾಸ್ಟ್ ಇಯರ್ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅಂತ ಇದೆ. ಮತ್ತು ನಮ್ಮ ತಾಲೂಕಿನಲ್ಲಿ ಇರುವಂತಹ ಕೆಲವು ಈ ವೆಟರ್ನರಿ ಹಾಸ್ಪಿಟಲ್, ಪಶು ಇದು ಹಾಸ್ಪಿಟಲ್, ಇದನ್ನು ಅದಕ್ಕೆ ಒಂದು ಸ್ವಲ್ಪ ಸಪೋರ್ಟ್ ಕೊಟ್ಟು ಚೆನ್ನಾಗಿ ಮಾಡಬೇಕು ಅಂತ ಇದ್ದೇವೆ. ಹಾಗೆ ಅನೇಕ ಕಾರ್ಯಕ್ರಮಗಳಿದೆ. ಪ್ಲಸ್ ಇದರ ಒಟ್ಟಿಗೆ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಅವರು ಅವರ ಕೆಲವು ಪ್ರಾಜೆಕ್ಟ್ಸ್ ಅಂತ ಹೇಳಿ ನಮಗೆ ಇನ್ಫಾರ್ಮ್ ಮಾಡ್ತಾರೆ. ಅಂದರೆ ಅವರ ಒಂದು ಯೋಚನೆಗಳು ಏನಿದೆ ಅದರ ಅಂಡರ್ ಕೆಲವು ಪ್ರಾಜೆಕ್ಟ್ಸನ್ನು ಮಾಡ್ಬೋದು ಅಂತ. ಸೊ ಅದರಲ್ಲಿ ಇದು ಹಿರಿಯ ನಾಗರಿಕರಿಗೆ ಅಂತ ಹೇಳಿ ಸಂಧ್ಯಾ ಸುರಕ್ಷಾ ಅಂತ ಒಂದು ಕಾರ್ಯಕ್ರಮ ಇದೆ. ಮತ್ತು ದೈಹಿಕ ಮತ್ತು ಮಾನಸಿಕ ಆರೋಗ್ಯ, ಶುದ್ಧ ಕುಡಿಯುವ ನೀರು, ಹೀಗೆ ಅನೇಕ ಅವರು ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ನಮಗೆ ಹೇಳಿದ್ದಾರೆ. ಇಂಥ ಎಲ್ಲ ಪ್ರೋಗ್ರಾಮ್ಗಳನ್ನು ಕೂಡ ನಾವು ಮಾಡಬೇಕು ಅಂತಿದ್ದೇವೆ. ಮಾತ್ರ ಅದರ ಒಟ್ಟಿಗೆ ಈ ಶಾಲೆಗಳಿಗೆ ಸಪೋರ್ಟ್ ಅಭಿವೃದ್ಧಿ ಮಾಡುವಂಥದ್ದು, ಪರಿಸರದ ಬಗ್ಗೆ ಜಾಗೃತಿ ಮಾಡುವಂಥದ್ದು, ಮತ್ತು ಮಳೆ ಕೊಯ್ಲು, ಮತ್ತು ಕೆಲವು ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೀಗೆ ವಿವಿಧ ರೀತಿಯ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಇದ್ದೇವೆ. ಹಾಗಾಗಿ ಮುಂದಿನ ವರ್ಷ ನಾವೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಒಟ್ಟಿಗೆ ಸೇರಿ ಮಾಡಿ ಯಶಸ್ವಿ ಮಾಡೋಣ ಅಂತ ಹೇಳ್ತಾ, ಅದರಲ್ಲಿ ಹೌದು, ಈ ನಮಗೆ ಹೈನುಗಾರಿಕೆಯಲ್ಲಿ ದನಗಳಿಗೆ ಹುಷಾರಿಲ್ಲದಾಗ ಅದನ್ನು ಎತ್ತಲಿಕ್ಕೆ ಅಂತ ಹೇಳಿ ಒಂದು ಕೌ ಲಿಫ್ಟ್ ಬರ್ತದೆ. ಸೊ ಆ ಕೌ ಲಿಫ್ಟನ್ನು ಒಂದು ಸ್ವಲ್ಪ ಜನರಿಗೆ ಕೊಟ್ಟು, ಇನ್ನು ಅದು ಪ್ಲ್ಯಾನ್ ಮಾಡುವ ಸ್ಟೇಜಲ್ಲಿ ಇದೆ, ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಆದರೆ ಎಲ್ಲರಿಗೂ ಬಹಳ ಈಸಿಯಲ್ಲಿ ಅದರ ಆಕ್ಸೆಸ್ ಸಿಗುವ ಹಾಗೆ, ಅಂದರೆ ಮನೆಯಲ್ಲಿ ಅದರ ಅಗತ್ಯತೆ ಉಂಟು ಅಂತ ಹೇಳಿದರೆ ಹತ್ತಿರದ ಸೆಂಟರಿಂದ ನನಗೆ ಅದನ್ನು ಬಹಳ ಕಡಿಮೆ ರೆಂಟಿಗೆ ತಗೊಂಡು ಬಂದು ಯೂಸ್ ಮಾಡಿ ವಾಪಸ್ ಹಿಂದೆ ತಗೊಂಡು ಹೋಗಿ ಕೊಡುವಂತಹ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದೇವೆ, ಕೌ ಲಿಫ್ಟ್.
ಇದಕ್ಕೆ ಪೂರಕವಾಗಿ ನಿನ್ನೆ ನಾನು DM ಅವ್ರ ಹತ್ರ ಮಾತಾಡಿದ್ದೇನೆ. ನಮ್ಮ ಒಕ್ಕೂಟದ BMCಗೆ ಒಂದು ಮಾಡಿದರೆ 39 ಬೇಕಾಗ್ತದೆ ಕೌಲಿಫ್ಟರ್ ನಮ್ಮ ಬೆಳ್ತಂಗಡಿ ತಾಲೂಕಿಗೆ. ಇಂಡಿವಿಜುವಲ್ ಕೊಡೋದಿದ್ರೆ 84 ಬೇಕಾಗ್ತದೆ. ಅವರು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಲಿಕ್ಕೆ ತಯಾರಿದ್ದಾರೆ, ಸಂಘದವರು ಕೈ ಜೋಡಿಸಲಿಕ್ಕೆ ತಯಾರಿದ್ದಾರೆ. ಪ್ರತಿ ಸಂಘಕ್ಕೊಂದು ಕೌಲಿಫ್ಟರ್ ಕೊಟ್ಟರೆ ಆ ಸಂಘದ ಏನು ಹೈನುಗಾರರಿದ್ದಾರೆ, ಒಂದು ದನ ಮಲಗಿದಲ್ಲೇ ಆಯಿತು, ಎತ್ತಲಿಕ್ಕೆ ಜನ ಇಲ್ಲ. ಎಲ್ರಿಗೂ ಇರುವಂತ ಒಂದು ದೊಡ್ಡ, ನಾನೊಬ್ಬ ರೈತ ಹಾಲು ಹೈನುಗಾರ ಆಗಿ ನಾನು ಇದನ್ನು ಇವರಿಗೆ ಒಂದು ಮಾಡಬಹುದು ಅಂತ ಹೇಳುವಂತಹ ಒಂದು ಯೋಜನೆಯನ್ನು ಕೊಟ್ಟೆ. ಒಕ್ಕೂಟದಿಂದಲೂ ಒಂದು ಭರವಸೆಯನ್ನು ನೀಡಿದ್ದಾರೆ. ಅಂದ್ರೆ ಒಂದು ಯಂತ್ರಕ್ಕೆ ಅವರ ಸೈಡಿಂದ ಒಂದು, ಮತ್ತೆ ಗ್ರಾಮೀಣಾಭಿವೃದ್ಧಿಯನ್ನು ಟಚ್ ಮಾಡಬಹುದು ಅಂತೇಳಿ ನಾನು ಇವ್ರ ಹತ್ರ ಕೇಳ್ಕೊಳ್ತೇನೆ.
ಹೌದು ಹೌದು
ಅಂದ್ರೆ ಅದು ಮಾಡಿದ್ರೆ ಒಂದು ಸಾಮಾನ್ಯ ಒಂದು 25 ಲಕ್ಷ ರೂಪಾಯಿ ವೆಚ್ಚದ್ದು ಒಂದು ಯೋಜನೆ ಆಗ್ತದೆ. ತಾಲೂಕಿಗೆ ದೊಡ್ಡ ವರ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ ರೋಟರಿಯಿಂದ. ಹಾಗೆ ರೈತರಿಗೆ ಆ ನಿಟ್ಟಿನಲ್ಲಿ ಒಂದು ಹೆಲ್ಪ್ ಮಾಡಬೇಕು ಅಂತ ನಾವು ಮುಂದಿನ ಅಧ್ಯಕ್ಷರುಗಳ ಸಾಧನೆಯನ್ನು ಮಾಡ್ತಾರೆ ಅಂತ ಹೇಳೋ ವಿಶ್ವಾಸ ನನಗಿದೆ. ಹೇಗೆ ಅಲ್ಲ, BMCಗಲ್ಲ, ಕೌಲಿಫ್ಟರ್ಗೆ. ಒಟ್ಟು 39 BMC ನಮ್ಮ ತಾಲೂಕಲ್ಲಿ ಇರುವಂತದ್ದು. BMCಗೆ ಒಂದು ಕೊಟ್ಟರೆ ಒಂದು 11 ಲಕ್ಷದಲ್ಲಿ ಆಗ್ತದೆ. ಅದೇ ಪ್ರತಿ ಸಂಘಗಳಿಗೆ ಕೊಟ್ಟರೆ 24 ಲಕ್ಷ ಬೇಕಾಗ್ತದೆ. ಸಂಘಗಳು 84 ಇದ್ದಾವೆ, 84. ಅದು 39 BMC ಇರುವುದು. BMC ಕೇಂದ್ರಕ್ಕೆ ಒಂದು ಕೊಟ್ಟರೆ ಸಂಘದಕ್ಕೊಂದು ಹೋಗುವುದಿಲ್ಲ ಅಂತ ಹೇಳೋ ನಿಟ್ಟಿನಲ್ಲಿ ಪ್ರತಿ ಸಂಘಕ್ಕೆ ಕೊಡಬೇಕು ಅಂತ ಹೇಳೋದು ಅವರು DMನವರ ಡೆಪ್ಯೂಟಿ ಮ್ಯಾನೇಜರ್ನವರದ್ದು ನಿನ್ನೆ ಅಹಮದ್ ಮಾತುಕತೆ ನಾನು ಮಾಡಿದ್ದೇನೆ.
ಹೌದು ಹೌದು
ಅವರು ತುಂಬಾ ಉತ್ಸುಕರಾಗಿದ್ದಾರೆ ಇದನ್ನು ಮಾಡಲಿಕ್ಕೆ. ಹಾಗೆ ರೋಟರಿ ಮತ್ತೆ ಒಕ್ಕೂಟ, ಗ್ರಾಮೀಣಾಭಿವೃದ್ಧಿ ಮತ್ತೆ ಇನ್ನೊಂದೆರಡು ಸಂಘ ಸಂಸ್ಥೆಗಳು ಸೇರಿದ್ರೆ ರೈತರಿಗೆ ಇದನ್ನು ನಾವು ಕೊಟ್ಟರೆ ಒಂದಷ್ಟು ಜಾನುವಾರುಗಳನ್ನು ಉಳಿಸಬಹುದು ಅಂತ ಹೇಳುವಂತ ಒಂದು ನಿಟ್ಟಿನಲ್ಲಿ. ಯಾಕೆಂತೇಳಿ ಇವತ್ತು ಒಂದು ಜಾನುವಾರು ಅಂತ ಹೇಳಿದ್ರೆ ನಿಯರ್ಲಿ 50,000 ಕಾಸ್ಟ್. ರೈತನಿಗೆ ಒಂದು ಹೋಯ್ತು ಅಂತಂದ್ರೆ ಅವನ ಒಂದು ವರ್ಷದ ಇದೇ ಇಲ್ಲ, ಉತ್ಪತ್ತಿ ಇಲ್ಲ. ಈ ನಿಟ್ಟಿನಲ್ಲಿ ಅಲ್ಲ, 84ಕ್ಕೆ 24 ಲಕ್ಷ ಸಾಕು. ಹೌದು, ಹಾಗೆ ಕೊಟ್ಟರೆ ಅವರು ರೆಂಟಿಗೆ ಕೊಡಬೇಕು ಅಂತ ಇಲ್ಲ, ಉಚಿತವಾಗಿ ಕೊಡ್ಬೋದು ಅಂತ.
ಕೊಡ್ಬೋದು.
ನಾವು ಫ್ರೀಯಾಗಿ ಕೊಟ್ಟರೆ
ಆದ್ರೆ ಒಂದು ನಾಮಿನಲ್ ಅಮೌಂಟ್ ಅನ್ನು
ನಾಮಿನಲ್ ಅವರೊಂದು ಸಂಘದಿಂದ 500 ಲೀಟರ್ ಕೆಳಗಿದ್ದು ಬೇಡ, 500 ಲೀಟರ್ ಮೇಲಿದ್ದರಲ್ಲಿ ಒಂದು 2,000 ಏನಾಗುತ್ತೆ ಅದನ್ನ ನಾವು ಒಂದು ಕ್ಯಾಲ್ಕುಲೇಟ್ ಮಾಡಿ
ಹೌದು, ಅದೊಂದು ಜವಾಬ್ದಾರಿ ನಮ್ಗೆ ಬರ್ಲಿಕ್ಕೆ ಅಂತ ಹೇಳಿ ಒಂದು ನಾಮಿನಲ್ ಹಾಗೆ.
ಯೋಜನೆ ಉಂಟು, ನೋಡ್ಬೇಕು.
ಬಟ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಮುಂದಿನ ದಿನಗಳಲ್ಲಿ ಒಮ್ಮೆ ಸರಿಯಾದ ಕಾಂಕ್ರೀಟ್ ಪ್ರಪೋಸಲ್ ಆದ ಕೂಡಲೇ ನಾವು ನಿಮ್ಗೆ ನೀಡಲಿಕ್ಕೆ ಇದ್ದೇವೆ. ಹಾಗೆ ಇದೇ ರೀತಿ ಬೇರೆ ಬೇರೆ ತುಂಬಾ ಕಾರ್ಯಕ್ರಮಗಳ ಯೋಚನೆ ಇದೆ. ಹಾಗೆ ಖಂಡಿತವಾಗಿಯೂ ಆ ಯೋಚನೆಗಳನ್ನು ಯೋಜನೆಗೆ ತರ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.